shakthisutra ಏನು ಹೇಳುತ್ತಪ್ಪ ಅಂದರೆ, ದೇಹದ ಒಳಗಿನ ಪ್ರಪಂಚದ ಬಗ್ಗೆ ಮಾತಾಡಬೇಕು ಜನ, ದೇಹದ ಹೊರಗಿನ ಪ್ರಪಂಚದ ಬಗ್ಗೆ ಮಾತಾಡಬಾರ್ದು ಜನ. ಯಾಕೆ ಅಂತಂದರೆ ನಾವು ವಿಜ್ಞಾನ ಬೆಳೆದಂಗೆ ಆಧ್ಯಾತ್ಮನೂ ಬೆಳಿಬೇಕು. ವಿಜ್ಞಾನ ಯಾವ ರೀತಿ ಮುಂದುವರಿಯುತ್ತೆ ಆ ರೀತಿ ದೇಹದ ಒಳಗಿನ ಪ್ರಪಂಚದ ಬಗ್ಗೆ ತಂತ್ರಜ್ಞಾನ ಕೂಡ ಮುಂದುವರಿಬೇಕು. ಬರೇ ದೇಹದ ಹೊರಗಡೆ ಪ್ರಪಂಚದಲ್ಲಿ ವಿಜ್ಞಾನವನ್ನು ಮುಂದುವರಿಸಿದರೆ ಅದರಿಂದ ಅನಾಹುತಗಳಾಗ್ತವೆ. ಈಗ ದೇಹದ ಒಳಗಡೆ ಏನಿದೆಯಪ್ಪ? ದೇಹದ ಒಳಗಡೆ ಒಂದು ಶಕ್ತಿ ಇದೆ. ಅದು ಆತ್ಮಶಕ್ತಿ ಆಗಿರ್ಬೋದು, ಅದು ಮಾನಸಿಕ ಶಕ್ತಿ ಆಗಿರ್ಬೋದು. ಬಲ ಅಂದರೆ ಏನಪ್ಪ? ಈ ನಮ್ಮ ವೈಟಲ್, ನಮ್ಮ ಅಂಗಾಂಗಗಳ ಶಕ್ತಿ ಎಲ್ಲ ಸೇರಿದರೆ ಅದಕ್ಕೆ ಬಲ ಅಂತಾರೆ. ಹೃದಯ, ಕಿಡ್ನಿ, ಲಿವರು, ಲಂಗ್ಸು, ಹಾರ್ಟು, ನರಗಳು ಎಲ್ಲ ಪ್ರತಿಯೊಂದು ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು ಒಟ್ಟಿಗೆ ಸೇರಿ ಕೆಲಸ ಮಾಡೋದಕ್ಕೆ ಬಲ ಅಂತಾರೆ ಅಲ್ವಾ? ಈಗ ಮೆದುಳಿನ ಶಕ್ತಿ, ಹೃದಯದ ಶಕ್ತಿ, ಕಿಡ್ನಿ ಶಕ್ತಿ, ಲಂಗ್ಸ್ನ ಶಕ್ತಿ, ನರಗಳ ಶಕ್ತಿ, ಮಾಂಸಖಂಡಗಳ ಶಕ್ತಿ, ಈ ಶಕ್ತಿಗಳೇನಿದಾವಲ್ಲ ಇವೆಲ್ಲ ಒಂದಕ್ಕೊಂದು ಸೇರಿ ಒಂದು ಬೃಹದಾಕಾರವಾದ ಶಕ್ತಿ ಆಗುತ್ತೆ. ಅದನ್ನೇ ಬಲ ಅಂತ ಹೇಳೋದು. ನಾವು ಮನುಷ್ಯನಿಗೆ ದೇಹದ ಒಳಗಡೆ ಶಕ್ತಿ ಎಷ್ಟು ಮುಖ್ಯನೋ ಜ್ಞಾನನೂ ಅಷ್ಟೇ ಮುಖ್ಯ. ಈಗ ನೋಡಿ, ಮಗು ಹುಟ್ಟಿದೇಟಿಗೆ ತಾಯಿ ಗರ್ಭದಿಂದ ಹೊರಗಡೆ ಬಂದ ತಕ್ಷಣ ಏನು ಜ್ಞಾನ ಇರೋದಿಲ್ಲ, ಆದರೆ ಆತ್ಮಶಕ್ತಿ ಇರುತ್ತೆ, ದೇಹದ ಒಳಗಡೆ ಶಕ್ತಿ ಇರುತ್ತೆ, ಮೆದುಳು, ಕಿಡ್ನಿ, ಲಿವರ್ ಎಲ್ಲ ಇರುತ್ತೆ, ಶಕ್ತಿ ಇರುತ್ತೆ, ಆದರೆ ಜ್ಞಾನ ಇರೋದಿಲ್ಲ. ಅದು ಜ್ಞಾನವನ್ನು ಸಂಪಾದನೆ ಮಾಡುತ್ತೆ. ಹೆಂಗೆ ಸಂಪಾದನೆ ಮಾಡುತ್ತೆ? ಪಂಚೇಂದ್ರಿಯಗಳ ಸಹಾಯದಿಂದ ಜ್ಞಾನ ಸಂಪಾದನೆ ಮಾಡುತ್ತೆ. ಪಂಚೇಂದ್ರಿಯಗಳನ್ನು ಜ್ಞಾನೇಂದ್ರಿಯಗಳು ಅಂತ ಕರೀತಾರೆ. ಈ 5 ಸೆನ್ಸಸ್ ಇದಾವಲ್ಲ, ಅವನ್ನು ಜ್ಞಾನಗಳನ್ನು ನೀಡತಕ್ಕಂಥ ಅಂಗಾಂಗಗಳು ಜ್ಞಾನೇಂದ್ರಿಯಗಳು, ಇಂದ್ರಿಯಗಳು ಜ್ಞಾನೇಂದ್ರಿಯಗಳು. ಈ ಜ್ಞಾನೇಂದ್ರಿಯಗಳ ಮುಖಾಂತರ ಆ ಮಗು ಜ್ಞಾನವನ್ನು ಪಡೆಯುತ್ತೆ. ಅದು ಜ್ಞಾನವನ್ನು ಪಡೆದಾಗ ಹೊರಗಿನ ಸಮಾಜದಲ್ಲಿ ಯಾವ ರೀತಿ ಆತ್ಮರಕ್ಷಣೆ ಮಾಡ್ಕೋಬೇಕು ಮತ್ತು ಯಾವ ರೀತಿ ಆಹಾರವನ್ನು ಸಂಪಾದನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅದು ಜ್ಞಾನ ಸಂಪಾದನೆ ಮಾಡುತ್ತೆ. ಈ ಜ್ಞಾನ ಅಂತಂದರೆ ಅದು ನೀವು ಸ್ವಲ್ಪ ತಿಳ್ಕೋಬೇಕು. ಜ್ಞಾನ ದೇಹದ ಒಳಗಡೆ ಏನೇನಿರುತ್ತೆ ಜ್ಞಾನ, ದೇಹದ ಒಳಗಡೆ ಪ್ರಪಂಚದಲ್ಲಿ ಏನೆಲ್ಲ ಜ್ಞಾನ ಇರುತ್ತೆ, ಅದು ಮನುಷ್ಯನಿಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. shakthisutra ಏನು ಹೇಳುತ್ತಪ್ಪ ಅಂದರೆ, ದೇಹದ ಒಳಗಡೆ ಶಕ್ತಿ ಬೇಕು ಮತ್ತು ಜ್ಞಾನ ಬೇಕು. ಶಕ್ತಿ ಆಚರಣೆಗಳಿಂದ ಬರುತ್ತೆ, ಜ್ಞಾನ ಜ್ಞಾನೇಂದ್ರಿಯಗಳಿಂದ ಬರುತ್ತೆ, ಫೈವ್ ಸೆನ್ಸಸ್ ಪಂಚೇಂದ್ರಿಯಗಳಿಂದ ಬರುತ್ತೆ. ನೋಡಿ, ನಾವು ದೇಹದ ಒಳಗಡೆ ಅಂತ ನಾವು ಹೋದಾಗ ಆಲೋಚನೆ, ಚಿಂತೆ, ಆತ್ಮ, ಮನಸ್ಸು, ಜ್ಞಾನ, ಬುದ್ಧಿ, ಈ ಥರ ಎಲ್ಲ ಒಳಗಡೆ ಪ್ರಪಂಚಕ್ಕೆ ಸಂಬಂಧಪಟ್ಟಿದಂಥ ವಸ್ತುಗಳಿವು. ಸಪ್ತಧಾತುಗಳು, 79 ಅಂಗಾಂಗಗಳು, ಜ್ಞಾಪಕ ಶಕ್ತಿ, ಪ್ರಜ್ಞೆ, ಕಲಿಕೆ, ಅಧ್ಯಯನ, ಮಾಹಿತಿ, ಅನುಭವ, ಪರಿಣಿತಿ, ರುಚಿ, ವಾಸನೆ, ಶಬ್ದ, ಸ್ಪರ್ಶ, ನೋಟ, ಜಾಣತನ, ವಿಜ್ಞಾನ, ಪಾಂಡಿತ್ಯ, ಸಂವೇದನೆ, ಪರಿಚಯ. ನೋಡಿ, ಇವು ದೇಹದ ಒಳಗಡೆ ಇರ್ತಕ್ಕಂಥ ಜ್ಞಾನ ವಸ್ತುಗಳು, ಜ್ಞಾನ ಸಂಪತ್ತುಗಳು ಇವೆಲ್ಲ. ಅರಿವು, ಸಿದ್ಧಾಂತ, ತತ್ವ, ಗುಣಲಕ್ಷಣ, ನಿರ್ಧಾರ, ಅನಿಸಿಕೆ, ಸುದ್ದಿ, ಸಂದೇಶ, ಕತೆ, ಹತೋಟಿ, ಉದ್ಯೋಗ, ನಿಯಂತ್ರಣ, ಭಾವನೆ, ಸಾಕ್ಷಾತ್ಕಾರ, ಗ್ರಹಿಕೆ, ಕಾಂತಿ, ಸೌಂದರ್ಯ, ನಟನೆ, ವಾದ, ಪುರಾವೆ. ನೋಡಿ, ದೇಹದ ಒಳಗಡೆ ಎಷ್ಟು ಜ್ಞಾನ ಸಂಪತ್ತು ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ಇವೆಲ್ಲ ಬೇಕು. ನಟನೆ, ವಾದ, ಪುರಾವೆ, ಪರಿಹಾರ, ಉತ್ಸಾಹ, ಉಲ್ಲಾಸ, ಸಂತೋಷ, ಆನಂದ, ಸೆಳವು, ಉಪಸ್ಥಿತಿ, ಆಗಮನ, ಘಟನೆ, ಬಾಂಧವ್ಯ, ಒಳನೋಟ, ಹೊರನೋಟ, ಬುದ್ಧಿಶಕ್ತಿ, ಬಲ, ಹಕ್ಕು, ಪ್ರಾಧಿಕಾರ, ಪ್ರಾಬಲ್ಯ, ಅಳತೆ, ಪ್ರತಿಭೆ, ತಿಳುವಳಿಕೆ, ಬುದ್ಧಿ, ಪ್ರಜ್ಞೆ, ಗ್ರಹಿಕೆ, ಅಂಗಾಂಗಗಳು, ಸಮಾಧಾನಕರ, ಜ್ಞಾನೋದಯ, ಕುರುಹು, ಭಾವನೆ, ಗ್ರಹಿಕೆ, ಬಾಲ್ಯ, ಯೌವನ, ಪುರುಷರು, ಸ್ತ್ರೀಯರು. ನೋಡಿ, ಜೀವನದ ಎಲ್ಲ ಹಂತಗಳಲ್ಲೂ ಎಲ್ಲ ವಯಸ್ಸಿನಲ್ಲೂ ಮನುಷ್ಯನಿಗೆ ಜ್ಞಾನ ಬೇಕು. ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ಜ್ಞಾನವನ್ನು ಬೆಳೆಸ್ಕೊಂತ ಹೋಗಬೇಕು. ಶಕ್ತಿ ಎಷ್ಟು ಬೆಳೆಯುತ್ತೋ ಜ್ಞಾನನೂ ಅಷ್ಟೇ ಬೆಳೆಸ್ಕೊಂತ ಹೋಗಬೇಕು. ಕೆಲವರು PhD ಮಾಡಿರ್ತಾರೆ, 18 ವರ್ಷ ವಿದ್ಯಾಭ್ಯಾಸ ಮಾಡಿ PhD ಮಾಡ್ತಾರೆ. ಕೆಲವರು 18 ವರ್ಷ ಒಂದೇ ಕೆಲಸ ಮಾಡಿರ್ತಾರೆ. ಅವ್ರು ಡ್ರೈವರ್ ಆಗಿರ್ಬೋದು, ಆಟೋ ಒಡೆಯನಾಗಿರ್ಬೋದು, ಹಮಾಲಿ ಆಗಿರ್ಬೋದು, ಕೂಲಿ ಕಾರ್ಮಿಕ ಆಗಿರ್ಬೋದು. 18 ವರ್ಷಗಳ ಕಾಲ PhD ಮಾಡಿದವನು, 18 ವರ್ಷಗಳ ಕಾಲ ಒಂದು ಡ್ರೈವಿಂಗ್ ಮಾಡೋನು ಎರಡೂ ಒಂದೇ. ಅವನು ಇವನ ಒಂದು ವಿದ್ಯೆಯಲ್ಲಿ PhD ಪಡೆದಿದ್ರೆ ಅವನು ಇನ್ನೊಂದು ವಿದ್ಯೆಯಲ್ಲಿ PhDಯನ್ನು ಪಡೆದಿರ್ತಾನೆ. ಈಗ PhD ಪಡೆದಿರ್ತಾರೆ, ಡಾಕ್ಟ್ರು, ಸೈಂಟಿಸ್ಟ್ಗಳಾಗಿರ್ತಾರೆ. ಕಾರ್ ಕೆಟ್ಟೋದ್ರೆ ರಿಪೇರಿ ಮಾಡ್ತಾರಾ? ಮಾಡಲ್ಲ. ಕಾರ್ ಕೆಟ್ಟೋಗಿ ರಿಪೇರಿ ಮಾಡೋನು ಕೂಡ 18-20 ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅವನು ಕೂಡ PhD ಮಾಡಿರ್ತಾನೆ. ನೀನು ಕಾರ್ ತಗೊಂಡು ಹೋದ ತಕ್ಷಣ ಒಂದು ಸೆಕೆಂಡಿಗೆ ರೆಡಿ ಮಾಡಿ ಕೊಡ್ತಾನೆ.
ನೋಡಿ, ನಾವು ಒಂದು ಮಾತು ಹೇಳ್ತೀನಿ, ಯಾವರೇ ಆಗಲಿ ಯಾವುದೇ ಕ್ಷೇತ್ರದಲ್ಲಾಗಲಿ ಅವರು ಎಲ್ಲರೂ PhD ಮಾಡಿದವರೇ ಆಗಿರ್ತಾರೆ. ಪ್ರತಿಯೊಬ್ಬರೂ ಇನ್ನೊಬ್ಬರನ್ನ ಗೌರವಿಸ್ರಿ. ಆ ವೇಷ ಭೂಷಣ, ಅವ್ರ ಡ್ರೆಸ್ಸು, ಅವ್ರ ಕಷ್ಟ ಪರಿಸ್ಥಿತಿ ಅಥವಾ ಅವ್ರ ಇದನ್ನು ನೋಡಿ ನೀವು ಅಳತೆ ಮಾಡಬೇಡ್ರಿ. ಎಲ್ಲರೂ ಶ್ರೇಷ್ಠ ವ್ಯಕ್ತಿಗಳೇ. ಇವನು 18 ವರ್ಷ ಮಾಡಿ PhD ಮಾಡಿರ್ತಾನೆ, ಅವನು 18 ವರ್ಷ ಮಾಡಿ PhD ಮಾಡಿರ್ತಾನೆ. ಎಲ್ಲರೂ PhD ಮಾಡಿದವರೇ ಇರೋದಿಲ್ಲಿ. ಈಗ ಒಂದು ಹೆಂಗಸು, ಅವಳು ಏನೂ ಓದಿರಲ್ಲ, 18 ವರ್ಷ 20 ವರ್ಷ ಮನೆ ಕೆಲಸ ಮಾಡಿರ್ತಾಳೆ, ಅವಳು ಅದ್ರಾಗೆ PhD. ಗೌರವ ಕೊಡಿ. ಏನು PhD ಓದಿ ಕೂಟು ಸೂಟು ಬೂಟು ಕೋಟ್ ಹಾಕೊಂಬಿಟ್ಟು ಕಾರ್ನಾಗ ಬಂದ್ಬಿಟ್ಟು ನಿಂತ್ಕೊಂಬಿಟ್ರೆ ಟೈ ಹಾಕೊಂಡು ಕನ್ನಡಕ್ಕೆ ಹಾಕೊಂಡು ಅಲ್ಲ, ಅದು ಮಾತ್ರ PhD ಅಲ್ಲ. PhD ಅನ್ನೋದು ಜ್ಞಾನ ಅಷ್ಟೇ. ಎಲ್ಲರೂ ಎಲ್ಲ ಕ್ಷೇತ್ರದಲ್ಲೂ ಜ್ಞಾನ ಇರುತ್ತೆ, ಎಲ್ಲರೂ PhD ಮಾಡಿರ್ತಾರೆ. ನೀನು ಕೇವಲ ನಾನು ಒಬ್ಬನೇ ಮಾಡಿದ್ದೀನಿ ಅಂತ ತಿಳ್ಕೊಬೇಡ. ಮನುಷ್ಯರು ಮನುಷ್ಯರನ್ನು ಗೌರವಿಸ್ಬೇಕು. ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಬರಬೇಕು. ನಾವೆಲ್ಲ ಮನುಷ್ಯರು ಅನ್ನೋ ಭಾವನೆ ಬರಬೇಕು. 900 ಕೋಟಿ ಜನ ಇದೆ ಅಂತ ತಿಳ್ಕೊಳ್ಳಿ ನಮ್ಮ ಪ್ರಪಂಚದಲ್ಲಿ. ಎಲ್ಲರೂ PhD ಮಾಡಿದವರೇ, ಎಲ್ಲರೂ ಜ್ಞಾನಿಗಳೇ, ಎಲ್ಲರೂ ಬುದ್ಧಿವಂತರೇ, ಎಲ್ಲರೂ ಶ್ರೇಷ್ಠರೇ. ಅವನು 1ನೇ ಕ್ಲಾಸ್ ಓದಿದ್ದಾನೆ, ಇವನು 3ನೇ ಕ್ಲಾಸ್ ಓದಿದ್ದಾನೆ, ಅವನು 10ನೇ ಕ್ಲಾಸ್ ಓದಿದ್ದಾನೆ, ಅವನು ಡಿಗ್ರಿ ಮಾಡಿದ್ದಾನೆ, ಡಬಲ್ ಡಿಗ್ರಿ ಮಾಡಿದ್ದಾನೆ, ಅವೆಲ್ಲ ಏನು ಲೆಕ್ಕಕ್ಕೆ ಬರೋದಿಲ್ಲ. ಒಬ್ಬ 25 ವರ್ಷದವನಿದ್ದಾನೆ ಅಂದರೆ ಎಲ್ಲರೂ 25 ವರ್ಷದವರು ಸೇಮೇ. ಒಬ್ಬ 50 ವರ್ಷ ಬದುಕಿ ಬಾಳಿದಾನೆ ಅಂದರೆ ಬೇರೆಯವರು 50 ವರ್ಷ ಬದುಕಿ ಬಾಳಿದ್ದಾರೆ ಅಂದರೆ ಸೇಮ್, ಸೇಮ್ ಟು ಸೇಮ್, ಎಲ್ಲರೂ ಒಂದೇ ಗ್ರೇಡ್, ಎಲ್ಲರೂ PhDನೇ. ಒಬ್ಬ ವ್ಯಕ್ತಿ 75 ವರ್ಷ ಬದುಕಿ ಬಾಳಿದಾನೆ ಅಂದರೆ 75 ವರ್ಷ ಬದುಕಿ ಬಾಳ್ದವರೆಲ್ಲ ಸೇಮ್, ಎಲ್ಲ ಒಂದೇ ಲೆವೆಲ್, ಮೇಲು ಕೀಳು ಇಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಆಧ್ಯಾತ್ಮಿಕದ ಕೊರತೆ, ಆಧ್ಯಾತ್ಮಿಕತೆ ಇಲ್ಲ. ಅರ್ಥವಾಗದೇ ಇರೋ ಭಾಷೆಯಲ್ಲಿ ಮಾತಾಡಿದಾಗ ಅವನು ನಿನಗೆ ಕೇವಲವಾಗಿ ಕಾಣ್ತಾನೆ. ಈವನ್ ಜಪಾನ್ನಿಂದ ಒಬ್ಬ ಸೈಂಟಿಸ್ಟ್ ಬಂದು ಇಂಡಿಯಾದಲ್ಲಿ ಜಪಾನ್ ಭಾಷೆಯಲ್ಲಿ ಮಾತಾಡಿದಾಗ ಇಂಡಿಯಾ ಸೈಂಟಿಸ್ಟ್ಗಳಿಗೆ ಇವನು ಯಾವ ತಿಕಲ ಅನಿಸುತ್ತೆ, ಅರ್ಥವಾಗೋಲ್ಲ. ಕೇವಲ ಅರ್ಥ ಆಗಲಿಲ್ಲ ಅಂದ್ರೇ ಅವನ್ನ ಚೀಪಾಗಿ ಕಾಣಬೇಡ್ರಿ. ಮನುಷ್ಯ ಅಂತ ನೋಡ್ರಿ, ಮನುಷ್ಯ ನಿನಗೇನೇನು ಮಾಡಿದರೆ ಖುಷಿ ಆಗುತ್ತೆ ಅವನಿಗೆ ಅದನ್ನು ಮಾಡು, ಬೇರೆಯವರಿಗೂ ಅದನ್ನೇ ಮಾಡು. ನಿನಗೇನೇನು ಮಾಡಿದರೆ ನೋವಾಗುತ್ತೆ, ದುಃಖ ಆಗುತ್ತೆ, ಬೇರೆಯವ್ರಿಗೆ ಅದನ್ನು ಮಾಡಬೇಡ. ಎಲ್ಲರೂ ಒಂದೇ, ಎಲ್ಲರೂ ಮನುಷ್ಯರೇ. ದೇಹದ ಒಳಗಡೆ ಇರುವ ಎಲ್ಲರ ಮೆದುಳು ಒಂದೇ, ಹೃದಯ ಒಂದೇ, ಎಲ್ಲ ಒಂದೇ.
ಇದೆಲ್ಲ ಬರಬೇಕು ಅಂತಂದರೆ ಆಧ್ಯಾತ್ಮ ಓದಬೇಕು. ಆಧ್ಯಾತ್ಮನೇ ಸರ್ವಶ್ರೇಷ್ಠವಾದದ್ದು. ಜೀವನ ಮಾಡೋದನ್ನು ಕಲಿಸುತ್ತೆ, ಜನಗಳ ಜೊತೆಗೆ ಬೆರೆಯೋದನ್ನು ಕಲಿಸುತ್ತೆ. ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಅವೆಲ್ಲ ಏನೂ ಇಲ್ಲ. ಬೇರೆ ಬೇರೆ ಭಾಷೆ, ಬೇರೆ ಬೇರೆ ದೇಶ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ವಾಕ್ಯಗಳಲ್ಲಿ ಮಾತಾಡ್ತಾರಷ್ಟೇ. ಎಲ್ಲರನ್ನು ಗೌರವಿಸ್ರಿ, ಎಲ್ಲ ಧರ್ಮನೂ ಕಲೀರಿ, ಎಲ್ಲ ಧರ್ಮ ಓದ್ರಿ. ಏನಾಗುತ್ತೆ? ಮನುಷ್ಯ ಹುಟ್ಟೋದು ಒಂದೇ ಸತಿ, ಮತ್ತೆ ಸೂರ್ಯ ಚಂದ್ರ ಇರೋವರೆಗೂ ಮತ್ತೆ ಹುಟ್ಟೋದಿಲ್ಲ. ಒಂದೇ ಸತಿ ಹುಟ್ಟೋದು. 100 ವರ್ಷ ಬದುಕಿರ್ತೀರ, ಕೆಲವರು 50 ವರ್ಷ ಬದುಕಿರ್ತಾರೆ. ಇರೋ ತಕನ ಚೆನ್ನಾಗಿರಪ್ಪ. ಈಗ ನೀನೊಬ್ಬ ವ್ಯಕ್ತಿಯಪ್ಪ, ನಿನಗೆ ಹಿಂದೂ ಧರ್ಮ ಗೊತ್ತು, ಮುಸ್ಲಿಮ್ ಕ್ರಿಶ್ಚಿಯನ್ ಧರ್ಮ ಗೊತ್ತಿಲ್ಲ, ನೀನೊಬ್ಬ ಅವಿವೇಕಿ ಥರ ಆಗ್ಬಿಡ್ತೀಯ. ಮುಸ್ಲಿಂ ಧರ್ಮನೂ ಕಲಿ, ಕ್ರಿಶ್ಚಿಯನ್ ಧರ್ಮನೂ ಕಲಿ, ಏನಾಗುತ್ತೆ? ಎಲ್ಲ ಒಂದೇ. ಈ ಪ್ರಪಂಚದಲ್ಲಿ 4200 ಧರ್ಮ ಇದ್ದಾವೆ, ಅವೆಲ್ಲ ಒಂದೇ, ಏನು ಬೇರೆ ಬೇರೆ ಅಲ್ಲ. ನೀನು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ 10 ಧರ್ಮದವ್ರು ಇದ್ದಾರೆ ಅಂತ ಇಟ್ಕ, ಆ 10 ಧರ್ಮನೂ ಕಲಿ, 10 ಜನ ಜೊತೆಗೆ ಬೆರಿ, ಸಂತೋಷವಾಗಿರು. ರಾಗ ದ್ವೇಷ ಅವೆಲ್ಲ ಒಳ್ಳೇದಲ್ಲ. ದ್ವೇಷ, ಅಸೂಯ ನೋಡಿ, ಕೋಪವೇ ಮೃತ್ಯು ಅಂತ ಗಾದೆ ಇದೆ. ನೀನು ದ್ವೇಷ ಮಾಡು, ಏನನ್ನ ಮಾಡು, ಅಸೂಯೆ ಮಾಡು, ಅಸಹ್ಯ ಮಾಡು, ಏನನ್ನ ಮಾಡೋದು ಕೋಪನೇ. ಕೋಪ ಅನ್ನೋ ಕೆಟಗರಿನಲ್ಲೇ ಬರುತ್ತೆ. ಸರ್ವನಾಶ, ಸರ್ವನಾಶ ಆಗ್ಬಿಡ್ತೀಯ. ಬೇರೆಯವ್ರು ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂದರೆ ನೀನು ಚೆನ್ನಾಗಿರ್ತೀಯ, ಬೇರೆಯವ್ರು ಹಾಳಾಗೋಗ್ಲಿ ಹಾಳಾಗೋಗ್ಲಿ ಅಂದರೆ ನೀನು ಹಾಳಾಗೋಗ್ತೀಯ. ಸಮಾಜ ತಲೆ ಎತ್ತಿ ನಡೆಯೋರ್ನ ತಲೆ ಕಡಿಯುತ್ತೆ, ತಲೆ ತಗ್ಗಿಸಿ ನಡೆಯೋರ್ನ ಆಶೀರ್ವಾದ ಮಾಡುತ್ತೆ. ತಲೆ ತಗ್ಗಿಸಿ ನಡೆಯೋದನ್ನು ಕಲಿ ಸಮಾಜದಲ್ಲಿ. ನಾನು ಹೆಚ್ಚು, ನಾನು ಗ್ರೇಟು ಅಂತ ಯಾವತ್ತೂ ಅನ್ಕೋಬೇಡ. ಎಲ್ಲರಲ್ಲಿ ನಾನು ಒಬ್ಬ, ನನ್ನಂಗೆ ಎಲ್ಲರೂ ಅಂತ ತಿಳ್ಕ. ಲಾಯರ್ ಡಾಕ್ಟ್ರ್ ಆಗೋಕ್ಕಾಗಲ್ಲ, ಡಾಕ್ಟ್ರ್ ಲಾಯರ್ ಆಗೋಕ್ಕಾಗಲ್ಲ. ಲಾಯರು ಲಾಯರೇ, ಡಾಕ್ಟ್ರು ಡಾಕ್ಟ್ರೇ, ಇಂಜಿನಿಯರ್ ಇಂಜಿನಿಯರೇ. ಈ ಪ್ರಪಂಚದಾಗಿರ್ತಕ್ಕಂಥ ಎಲ್ಲರೂ ಶ್ರೇಷ್ಠ ವ್ಯಕ್ತಿಗಳೇ. ಎಲ್ಲರನ್ನು ಗೌರವಿಸೋದನ್ನು ಕಲಿ, ಪ್ರೀತಿಸೋದನ್ನು ಕಲಿ, ರೆಸ್ಪೆಕ್ಟ್ ಕೊಡು. ನೀನು ರೆಸ್ಪೆಕ್ಟ್ ಕೊಡೋದನ್ನು ಕಲಿ. ಅವನ ಹಮಾಲಿ, ಅವ್ನು 40 ವರ್ಷ ಹಮಾಲಿ ಮಾಡಿರ್ತಾನೆ, PhD, ಅವನು ಈಕ್ವಲ್ ಟು PhD. ಅರ್ಥ ಆಯ್ತಾ? ಬೇರೆಯವ್ರ ಮಕ್ಕಳನ್ನ ನಿನ್ನ ಮಕ್ಕಳ ಥರ ಟ್ರೀಟ್ ಮಾಡು, ಬೇರೆಯವ್ರ ತಂದೆ ತಾಯಿಗಳನ್ನ ನಿನ್ನ ತಂದೆ ತಾಯಿ ಥರ ಟ್ರೀಟ್ ಮಾಡು. ಬೇರೆ ಯಾರದೇ ಹೆಣ್ಣು ಮಕ್ಕಳು ಹೆಂಡತಿಯರಾಗಿರ್ಬೋದು, ಅವ್ರನ್ನ ತಾಯಿ ಥರ ಟ್ರೀಟ್ ಮಾಡು.
ಎಲ್ಲರನ್ನೂ ಗೌರವಿಸು, ಎಲ್ಲರನ್ನೂ ಪೂಜ್ಯ ಭಾವನೆಯಿಂದ ಕಡೆ. ಇದು ಆಧ್ಯಾತ್ಮದ ಹೇಳ್ಕೊಟ್ಟಿದೆ. ಇದನ್ನೆಲ್ಲ ಮಾಡೋಕೆ ಆಧ್ಯಾತ್ಮನೇ. ಈಗ ನಾನು ಇಷ್ಟೆಲ್ಲ ಮಾತಾಡ್ತಿರೋದು ಆಧ್ಯಾತ್ಮ ಕಲಿಸಿದ್ದೇ ನಾನು ಮಾತಾಡ್ತಿರೋದು. ನಾನು ಆಧ್ಯಾತ್ಮ ಓದಿದ್ದೀನಿ, ನನಗೂ ಆಧ್ಯಾತ್ಮ ಬರುತ್ತೆ. ಈ ಆಧ್ಯಾತ್ಮಿಕತೆನೇ ನನ್ನ ಹತ್ರ ಮಾತಾಡಿಸ್ತಾ ಇರೋದು. ನಾನೇನು ವಿಶೇಷವಾದ ವ್ಯಕ್ತಿ ಅಲ್ಲ, ನಾನೇನು ಸೂರ್ಯಚಂದ್ರ ನಕ್ಷತ್ರದಿಂದ ಇಳಿದು ಬಂದ ಪ್ರಕಾಶಮಾನವಾದ ಅದೃಶ್ಯವಾದ ಏನು ಮನುಷ್ಯ ಅಲ್ಲ, ನಾನೇನು ದೇವತೆ ಅಲ್ಲ, ದೇವರಲ್ಲ, ನಾನು ಮನುಷ್ಯನೇ, ಎಲ್ಲರಂಗೆ ನಾನು. ನೀನು ಆಧ್ಯಾತ್ಮ ಓದಿಲ್ಲ, ನಿನ್ನಲ್ಲಿ ಪ್ರಾಣಿಗಳಿರ್ತಕ್ಕಂಥ ಗುಣಗಳಿದ್ದಾವೆ. ನಾನು ಆಧ್ಯಾತ್ಮ ಓದಿದ್ದೀನಿ, ನನ್ನಲ್ಲಿ ಮನುಷ್ಯನಲ್ಲಿರ್ತಕ್ಕಂಥ ಗುಣಗಳಿದ್ದಾವೆ. ಆಧ್ಯಾತ್ಮ ಅಂದರೆ ಅದು ಮನುಷ್ಯ ಧರ್ಮ, ಆಧ್ಯಾತ್ಮ ಇಲ್ಲ ಅಂದರೆ ಪ್ರಾಣಿ ಧರ್ಮ. ಈಗ ಪ್ರಾಣಿಗಳು ಕೆಟಗರಿನಲ್ಲೇ ಬರ್ತಾನೆ ಮನುಷ್ಯ, ಮನುಷ್ಯ ಕೂಡ ಪ್ರಾಣಿನೇ. ಆದರೆ ಆಧ್ಯಾತ್ಮ ಅಂತ ಯಾಕೆ ಮಾಡಿದಾನೆ? ಆಧ್ಯಾತ್ಮ ಅಂತ ಯಾಕೆ ಮಾಡಿದಾನೆ? ಬೇರೆ ಮನುಷ್ಯರ ಜೊತೆ, ಬೇರೆ ಜೀವಿಗಳ ಜೊತೆ ಸುಖ ಸಂತೋಷವಾಗಿ ಜೀವನ ಮಾಡೋದಕ್ಕೆ ಮಾಡಿದ್ದಾರೆ. ದುಡ್ಡು, ಆಸ್ತಿ, ಬಂಗಾರ ಇದ್ದರೆ ಸುಖ ಶಾಂತಿ ನೆಮ್ಮದಿ ಬರಲ್ಲ. ಆಧ್ಯಾತ್ಮಿಕತೆ ಇದ್ದರೆ ಸಾಕು, ಸುಖ ಶಾಂತಿ ನೆಮ್ಮದಿ ಬರುತ್ತೆ. ಆಧ್ಯಾತ್ಮ ಓದ್ರಿ, ಜೀವನ ಮಾಡಿರಿ. ಆಧ್ಯಾತ್ಮ ಓದ್ರಿ, ಉದ್ಯೋಗ ಮಾಡಿರಿ. ಆಧ್ಯಾತ್ಮ ಓದ್ರಿ, ಪ್ರತಿಯೊಂದು ಸಾಧನೆ ಮಾಡಿರಿ. ಜೀವನದ ಎಲ್ಲ ಹಂತಗಳಲ್ಲೂ ಆಧ್ಯಾತ್ಮಿಕ ಜೊತೆಗೆ ಇಟ್ಕೊಂಡೇ ಮಾಡಿರಿ. ಆಧ್ಯಾತ್ಮ ಬಿಟ್ಟು ನಡಿಬೇಡ್ರಿ. ಮನುಷ್ಯನ ನೋಡಿ, ಮನುಷ್ಯ ಹಾಕಿರೋ ಬಟ್ಟೆನ ನೋಡಿ, ಮನುಷ್ಯ ಅನ್ನೋ ಅವನು ಮಾಡ್ತಾ ಕೆಲಸ ನೋಡಿ ಮಾತ್ರ ಯಾವತ್ತೂ ದುರಹಂಕಾರದಿಂದ ಮೆರಿಬೇಡಿ, ಅಗೌರವ ಕೊಡಬೇಡಿ. ಮನುಷ್ಯ ಅಷ್ಟೇ ಮನುಷ್ಯ. ನಿನಗೆ ಎಷ್ಟು ವರ್ಷ? 25. ಅವನಿಗೆ ಎಷ್ಟು ವರ್ಷ? 35. ನೀನು ಯಾರು? ಸೈಂಟಿಸ್ಟು. ಅವನು.